ಇರೋದು ನಮ್ಮ ಟಾರ್ಗೆಟ್ ಇರೋದು ಟೆರರ್ ಬಗ್ಗೆ. ಈ ಟೆರರ್ ಇರಲಿ, ಡ್ರಗ್ಸ್ ಇರಲಿ, ಇದು ಎರಡು ಬಗ್ಗೆನೂ government has severely failed in controlling and apprehending the real culprits. Drugs ಅಲ್ಲಿ ಕೂಡ ಅವರು ಕೇವಲ ಸಣ್ಣ ಪುಟ್ಟ ವೆಂಡರ್ ಲೆವೆಲ್ ಅಲ್ಲಿ, ಕನ್ಸ್ಯೂಮರ್ ಲೆವೆಲ್ ಅಲ್ಲಿ ಹಿಡ್ಕೊಂಡು ಟಾರ್ಗೆಟ್ ತೋರಿಸಿ ಫಿಗರ್ಸ್ ತೋರಿಸ್ತಾ ಇದ್ದಾರೆ ಹೊರತು ಈ ಫಿಗರ್ಸ್ ಯಾರಿಗೆ ಇದರಿಂದ ಸಂತೋಷ ಆಗ್ತಾ ಇದೆ? Home minister should be more proactive. ಒಂದು ಕನ್ವಿಕ್ಷನ್ ನಮ್ಗೆ 1.5 ವರ್ಷದಲ್ಲಿ NDPS ಅಲ್ಲಿ ಒಂದು ಕನ್ವಿಕ್ಷನ್ ಆಗಿಲ್ಲ ನಮ್ಗೆ. What does it speak of over there that ಇದರಲ್ಲಿ ಏನು ಮಾಡಿರಲಿಲ್ಲ ಅಂತಲಗೆ? UAPA cases ಅಲ್ಲಿ ಏನು ಮಾಡಿದಾರಲ್ಲ, ಸ್ಟೇಟ್ ಗವರ್ಮೆಂಟ್ ಇನ್ವೆಸ್ಟಿಗೇಷನ್ ಅಲ್ಲಿ ಆಗಿರೋದಿಲ್ಲ. Then ತದನಂತರ ಈ ಗೂಂಡಾ ಆಕ್ಟ್ ಅಲ್ಲಿ ಏನು ಹಾಕಿದಾರಲ್ಲ, ಒಂದು ಟೊಳ್ಳ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೆ ತರಾತುರಿ ಒಳಗೆ ಹಾಕಿರೋದು ಹೈಕೋರ್ಟ್ ಅಲ್ಲಿ ಹೋಗಿ ಬಿದ್ದೋಗಿದೆ. What is all this thing speaking of? It speaks of very poor law and order leadership of the government, especially the home minister, who has absolutely failed. ಇಂತಾದ ಒಂದು ವಾತಾವರಣ ಇದ್ದು ಒಂದು ರಾಷ್ಟ್ರ ಪಕ್ಷದ ಕಚೇರಿಗೆ ಭದ್ರತೆ ಬಗ್ಗೆ ಯೋಚನೆ ಮಾಡಬೇಕು ಅಂದ್ರೆ ಜನಸಾಮಾನ್ಯರ ಭದ್ರತೆ ಬಗ್ಗೆ ಇನ್ನು ನಾವು ಎಷ್ಟು ಯೋಚನೆ ಮಾಡಬೇಕಾಗಿರುತ್ತೆ. ಮತ್ತೆ ಇಲ್ಲೇ ಹಿಂದೆ ಕೂಡ ಈ ಸಾಫ್ಟ್ ಅಪ್ರೋಚ್ ಇಟ್ಕೊಂಡಿರೋದ್ರಿಂದ ಬಳ್ಳಾರಿ ಮಾಡ್ಯೂಲ್ ಒಳಗೆ 8 ಜನಕ್ಕೆ ನಾವು ಅರೆಸ್ಟ್ ಮಾಡ್ತೇವೆ, NIA arrest ಮಾಡಿದ್ವಿ. Why ISD fail to arrest ಮಾಡ್ತಾರೆ? ಕುಕ್ಕರ್ ಬ್ಲಾಸ್ಟ್ ಕೇಸಲ್ಲಿ ಕೂಡ it was that NIA which finally came and arrested and submitted charge sheet. ಇಲ್ಲಿ ಕೂಡ NIA, ಇದೆಲ್ಲ ISD ಮಾಡಬೇಕಾಗಿರುವಂತಹ ಕೆಲಸಗಳದು. It has absolutely failed in seeing that terror investigation ಬಗ್ಗೆ ಏನಾದರೂ ಒಂದು ಮಾಡ್ತಾ ಹೋಗ್ಲಿ ಅಂತಲ್ಲ. ಮತ್ತೆ ಇದು ಇನ್ನೂ ಯಾಕೆ ಕಾಂಪೌಂಡ್ ಆಗ್ತಾ ಹೋಗ್ತಾ ಇದೆ ಅಂದ್ರೆ ಸಿಬ್ಬಂದಿಗಳ ಕೊರತೆ, ರೆಕ್ರೂಟ್ಮೆಂಟೇ ಮಾಡ್ತಾ ಇಲ್ಲ. ಸಬ್ ಇನ್ಸ್ಪೆಕ್ಟರ್ಗಳು ವರ್ಷಕ್ಕೆ 200 ಜನ ರಿಟೈರ್ ಆಗಿ ಹೋಗ್ತಾ ಇದ್ದಾರೆ. 1,500 2,000 ಕಾನ್ಸ್ಟೇಬಲ್ಸ್ ರಿಟೈರ್ ಆಗಿ ಹೋಗ್ತಾರೆ. ಯಾವ ಅಡಿಷನ್ ಕೂಡ ಇವ್ರು ಮಾಡ್ತಾ ಇಲ್ಲ, ಯಾಕಂದ್ರೆ ಲೀಗಲ್ ಆಗಿದೆ, ಅಲ್ಲಿದೆ, ಇಲ್ಲಿದೆ ಇತ್ಯಾದಿಗಳಿಂದ. ಅಂಡ್ ಟ್ರಾನ್ಸ್ಫರ್ ಬಗ್ಗೆ ತಾವು ನೋಡೇ ನೋಡೇ ಇದ್ದೀರಾ, ಯಾವ ರೀತಿಯಾಗಿ ಮೊನ್ನೆ ಕೊಪ್ಪಳದಲ್ಲಿ ಒಬ್ಬ, ಯಾದಗಿರಿಯಲ್ಲಿ ಒಬ್ಬ ಹುಡುಗ ಸಾವು ನೆಪ್ಪಬೇಕಾಗಿತ್ತು, because MLAಗಳ ಕಡೆಯಿಂದ ಡಿಮಾಂಡ್ ಆಗುವಂಥದ್ದು. ರಾಜ್ಯದ ಪ್ರಥಮ ಕೆಲಸ ಇರೋದು ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ. ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದ್ರಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದ್ದಾರೆ. ಮತ್ತೆ ಪೊಲೀಸ್ನವರು ಕೈ ಕಟ್ಟಿಟ್ಟಿರೋದ್ರಿಂದ ಪೊಲೀಸ್ನವ್ರಿಗೂ ಕಂಪ್ಲೀಟ್ ಆಗಿ ಅವ್ರಿಗೆ they are not giving freedom and police ಇನ್ಫ್ರಾಸ್ಟ್ರಕ್ಚರ್ನು ಅವರು ಆಡ್ ಮಾಡಕ್ಕೆ ಸಾಧ್ಯವಾಗ್ತಾ ಇಲ್ಲ ಅವ್ರಿಗೆ. ಸೊ ಇಂಥದ್ರಲ್ಲಿ ಇರುವಾಗ ಇವ್ರ ಹತ್ರ ಕೇಂದ್ರದ ಸ್ಕೀಮ್ ಕೂಡ ಇದೆ, ಸೇಫ್ ಸಿಟಿ ಇತ್ಯಾದಿಗಳು. ಸೇಫ್ ಸಿಟಿ ಕೂಡ ಕಂಪ್ಲೀಟ್ ಆಗಿ ಅವರು ಇಂಪ್ಲಿಮೆಂಟ್ ಮಾಡ್ತಾ ಇಲ್ಲ. ಸೊ It is in the best interest the chief minister should change the home minister or sack the home minister, saying that is an incompetent home minister who has got no control. ಅವ್ರಿಗಂತೂ ಪಾಪ ಪಕ್ಷದಲ್ಲಿ ಯಾರು ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ. ಅವ್ರಿಗೆ ಕಾರ್ಯಕರ್ತರು, ಅವ್ರ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸೀರಿಯಸ್ ಆಗಿ ತಗೊಳ್ಳಲ್ಲ. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಕೂಡ ಬರೀ ಎಸ್ಕಾರ್ಟ್ ಪೈಲಟ್ ಮತ್ತೆ ಗೋಡಂಬಿ ದ್ರಾಕ್ಷಿ ಹೋಮ್ ಮಿನಿಸ್ಟರ್ ಆಗಿದ್ದಾರೆ ಹೊರತು ಅವರು ಪರಿಣಾಮಕಾರಿಯಾಗಿ ಯಾವ ಡಿಸಿಷನ್ ಕೂಡ ರಾಜ್ಯದ ಕಾನೂನು ಸುವ್ಯವಸ್ಥೆ ಕಾಪಾಡೋದ್ರಲ್ಲಿ ಒಂದು ಪಾಲಿಸಿ ಡಿಸಿಷನ್ ಕೂಡ ತಗೊಂಡಿಲ್ಲ, ಒಂದು ಇಂಪ್ಲಿಮೆಂಟೇಷನ್ ಕೂಡ ಅವ್ರು ಮಾಡೋದ್ರಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದ್ದಾರೆ. ಎಕ್ಸಾಂಪಲ್ ಇರೋದು ನಿಮಗೆ ಅವನ ಮಾರಲ್ ಪೊಲೀಸಿಂಗ್ ಯೂನಿಟ್ ಮಾಡ್ತೀನಿ ಅಂತ ಭಾರಿ ಜೋರಾಗಿ ಹೇಳೋದು, ಅದು ಮಾಡಿಲ್ಲ ಅವರು. ಮತ್ತೆ ಅದನ್ನು ಫ್ಯಾಕ್ಟ್ ಚೆಕ್ ಯೂನಿಟ್ ಮಾಡ್ತೀನಿ, ಒಂದು ಕೇಸ್ ಅದರಲ್ಲಿ ಹಾಕಿಲ್ಲ, ಎರಡರಲ್ಲಿ ಒಂದು ಕೇಸ್ ಕೂಡ ಹಾಕಿಲ್ಲ. ಅಂಡ್ ರ್ಯಾಂಪೆಂಟ್ ಆಗಿ ಮಹಿಳೆಯರ ಸೇಫ್ಟಿ ಇರಲಿ ಅಥವಾ ಟೆರರ್ ಇಂದ ಆಗೋದಿರಲಿ, ನಾವು we are continuously getting exposed over there. Home minister has completely become incompetent and he must resign or he should be sacked by the chief minister. Thank you, sir.